ನಮಸ್ತೆ ಫ್ರೆಂಡ್, Jyothi Raghavendra ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಪಾಪು ಮೌಲ್ಯ ಬೇಬಿಗೆ ಕಾಲ್ಗೆಜ್ಜೆ ಕೊಡ್ಸೋಣ ಅಂತ ನೊಣವಿನಕೆರೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫುಲ್ ವಿಡಿಯೋ ನೋಡಿ. ನೊಣವಿನಕೆರೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು, ನನ್ನ ತಮ್ಮ, ನಮ್ಮ ಅಕ್ಕನ ಮಗಳು, ನಮ್ಮ ಮೌಲ್ಯ ಬೇಬಿ, ನಮ್ಮ ಸುರೇಶ, ಇಷ್ಟು ಜನ ಹೋಗ್ತಾ ಇದ್ದೀವಿ.
ಇವೇ ನೋಡಿ ನಮ್ಮ ಮೌಲ್ಯ ಬೇಬಿ ಚೈನ್ ಹದಿನಾರು ಸಾವಿರ. ಚೆನ್ನಾಗಿದಾವ? ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಬಿ ಎಮ್ ಸಿ ಒಳಗೆ
ಅಲ್ಲ ಸುಖ ತಿರ್ಗೋದು ಯಾಕದು?
ಬಿಡ್ಲಾ?
ಬಿದ್ರು ಮಾತ್ರ ದಬ್ಬನ್ ಬೀಳೋದೇ ಇರೋದು.
ಹಾ?
ಬಿದ್ದರೆ ದಬ್ಬನ್ ಬೀಳೋದೇ ಇರೋದು.
ಹ್ಞೂ.
ಇಲ್ಲ, ಬೀಳಲ್ಲ.
ಹಾ.
ಅದೇ ಹಿಂದಕ್ಕೂ ಮುಂದಕ್ಕೂ ಅದು ಮಕ್ಳು ಆಡ್ದಂಗೆ ಆಡಿದಾಗ.
ಹಾ.
ಆ ಕಡೆಯಿಂದ ಬೆಳಕು ಕಾಣಿಸ್ತೈತಿ. ಬಾಯ್ ಮಾಡು ಮನು. ಬಾಯ್ ಬಾಯ್ ಬಾಯ್. ಅಜ್ಜಿ ಅಜ್ಜಿ ಬಾಯ್ ಮಾಡು.
ಬಾಯ್ ಅಜ್ಜಿ. ಮುಚ್ಕ, ಅವನಂಗೆ ತೋರ್ಸ್ಬೇಡ.
ಆಚೆ ಇಲ್ಲ.
ಏ ಮುಚ್ಕ ಆಂಟಿ.
ಹ್ಞೂ, ಅವಳು ನೋಡಿ ನಿಗ್ರಿ ನಿಗ್ರಿ ನೋಡ್ತಾಳೆ, ನಿಗ್ರಿ ನಿಗ್ರಿ ನೋಡ್ತಾವ. ಆಯ್ತಾ?
ಇದೆಲ್ಲ ಮಾಡ್ಕೊಂಡ.
ಹ್ಞೂ. ಏನೋ.
ಡಬ್ಬಲ್ ಗೆಜ್ಜೆ ಚೈನ್ ತಗೊಂಡು ಮತ್ತು ಸೊಂಟಕ್ಕೆ ಪಟ್ಟಿ ತಗೊಂಡು, ಪಟ್ ಪಟ್ಟಿ ಎಲ್ಲ ಸೊಂಟದ ದಾರ ತಗೊಂಡು ಅಷ್ಟಕ್ಕೆ ಹದಿನಾರು ಸಾವಿರ ಆಯಿತು. ಮತ್ತು ನನ್ನ ತಮ್ಮ ಫೋಟೋ ಹೊಡ್ಸೋಕೆ ಹೋಗಿದ್ದ, ಬಂದ. ಅವನ ಫೋಟೋ ತೆಗ್ಸೋನೆ ಅವನು ಮತ್ತು ಸುರೇಶ ಇಬ್ಬರು. ಇವನು ಸ್ಟಾಂಪ್ ಸೈಜ್ ತೆಗ್ಸೋನೆ, ಅವನು ದೊಡ್ಡದು. ನೋಡಿ, ಚೆನ್ನಾಗಿ ಬಂದ ನನ್ನ ತಮ್ಮ. ಸುರೇಶನ ಫೋಟೋನು ಚೆನ್ನಾಗಿ ಬಂದವೆ. ಗೋಬಿ ಕೊಡಿಸಿರು. ಫೋಟೋ ಹೊಡ್ಸ್ಕೊಂಡಾದ್ಮೇಲೆ ಪೆಟ್ರೋಲ್ ಹಾಕ್ಸ್ಕೊತಾವ್ರೆ.
ಇದು ಬೀಳಕ್ಕೆ.
ಗೋಬಿ ತಿನ್ಕೊಂಡು
ನಾ ಮುಂದೆಲ್ಲ ಮಾಡ್ಕೊಳ್ಳಿ ಸರ. ಕಡಿ
ಮನೆಗೆ ಹೋದೆ.
ನೊಣವಿನ ಕೆರೆ ನೋಡಿ ಸ್ವಾಮಿ, ನೊಣವಿನ ಕೆರೆ ನೋಡಿ. ಮೇಕೆತ್ತೆ ಅದು ಕಾಣ್ತೈತ, ಕಾರ್ದಿದೆ ಕಣ, ಹಂಗಿದೆ ಇಡ್ಬೇಕು.
ಸುಮ್ನಿರ, ಬಿಸಿಲಲ್ಲಿ ಅಳ್ಸ್ಬೇಡ ಆಮೇಲೆ.
ನಳ್ಳೆ ಕೊಡೆ.
ಅವ್ನ ಒಳ್ಳೆ ಕೊಡಂತವ ನಿಂತ ಬಿಸಿಲು.
ಬ್ಯಾಡ, ಸುಮ್ನಿರು, ನಾನು ಎತ್ಕೋತೀನಿ ಬಿಡು.
ಹ್ಮ್
ಸುಮ್ನಿರ, ಅಳ್ತಾಳ ಮೇಲೆ. ಅವನು ಹತ್ಕೊ ಮೇಲೆ ಬೈತಾನೆ.
ಮನೆ ಆಡ್ತಾಳೆ.
ಹತ್ರ ಈಗ ಹೆಂಗಂತ ಗೊತ್ತೀಗ, ಆ ಹುಡುಗಿ ಬಿಸಿಲಲ್ಲಿ ಕರ್ಕೊಂಡ್ ಬಂದ್ಬಿಟ್ಲು, ಅದು ಅಳ್ತತೆ, ಮಲ್ಲೆ ಇರ್ಬೇಕು ಅಂತಾನೆ.
ಮನೆ. ಹ್ಮ್ ಮನೆ ಆಡ್ತಾಳೆ.
ಹ್ಮ್ ಮಗ ಕೊಡಂತ ನಿನ್ನೆ ಗಿಲ್ದಬಾರ್ದಂಗ ನಿಮ್ಮ ಅವ್ವ ನಿನ್ನ ಕಡೆಗೆ ಎತ್ಕೊಳ್ಳೋದು ನಾವು ನಿನ್ನ ಎತ್ಕೊಳ್ಳಲ್ಲ ನಾನು ಬಂದ.
ಹ್ಮ್.
ಈ ಹುಡುಗಿ ಕೊಡಕ್ಕೆ ತಗ್ಸಿರೋದು ಫೋಟೋನ ಅಣ್ಣ ತರ್ಸಾವು ಫೋಟೋನ.
ಹ್ಮ್
ಹ್ಮ್ ಹ್ಮ್.
ಕಟ್ ಮಾಡಿ ಕುಡಿ ಮಾತಾಡ.